ನಮಸ್ಕಾರ, ನಾನಿವತ್ತು mylara ಕ್ಷೇತ್ರದಲ್ಲಿದ್ದೀನಿ. ನಾಳೆ ಕಾರ್ಣಿಕೋತ್ಸವ ನಡೀತಾ ಇದೆ. ಈ mylara ಕ್ಷೇತ್ರದಲ್ಲಿ ನಿಮಗೆ ಸಾಕಷ್ಟು ವರ್ಷಗಳಿಂದ ಒಂದು ದೊಡ್ಡ ಪ್ರತೀತಿ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸಾಕಷ್ಟು ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ದೊಡ್ಡ ಜಾತ್ರೆ ಅಂತ ಹೇಳ್ಬೋದು ನಾವು. ಈ ಜಾತ್ರಾ ವಿಶೇಷವಾಗಿ ನಾವೇನಂತಂದ್ರೆ ಇಲ್ಲಿ ಸಾಕಷ್ಟು ಊರುಗಳಿಂದ ಬರ್ತಕ್ಕಂಥ ಜನ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ಜನ ಆಗಿರ್ಬೋದು, ಬೇರೆ ಬೇರೆ ರಾಜ್ಯದಿಂದಲೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಇಲ್ಲಿ ಶುಭ ನುಡಿ ಅಂತ ಏನು ನುಡಿತಾ ಇರ್ತೀವೋ ನಾವು, ಅಂದ್ರೆ ಕಾರ್ಣಿಕ ಏನು ನುಡಿರ್ತಾರೋ ಅದನ್ನ ಕೇಳೋದಕ್ಕಂತ ಬೇರೆ ಬೇರೆ ರಾಜ್ಯದಿಂದ ಕೂಡ ಬರ್ತಾರೆ. ಈ ನಿಟ್ಟಿನಲ್ಲಿ ನಾನು ನಿಮಗೊಂದು ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಈ ಜಾತ್ರಾ ವಿಶೇಷವಾಗಿ ಗೋರಪ್ಪರಿಗೆ ಆಗಿರ್ಬೋದು, ಅವರಿಗೆ ಇಲ್ಲಿ ಬಂದಂತ ಭಕ್ತಾದಿಗಳು ದೇವರ ಒಂದು ಪೂಜೆಗೆ ಆಗಿರ್ತಕ್ಕಂಥದ್ದು ಎಲ್ಲವನ್ನ ದೊರಕತಕ್ಕಂಥ ಒಂದು ಶಾಪನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ಮಳಿಗೆಯಲ್ಲಿ ನಿಮಗೆ ಎಲ್ಲಾ ರೀತಿಯ ಒಂದು ಏನು ಪೂಜೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳಿರ್ಬೋದು, ಈ ಗೊರಪ್ಪನವರು ಹಾಕೊಳ್ತಕ್ಕಂತಹ ಬಟ್ಟೆಯಿಂದ ಹಿಡಿದು ಕೈಯಲ್ಲಿರ್ತಕ್ಕಂಥ ಡಮರುಗ, ದೇವರಿಗೆ ಏನು ಹರಕೆ ಹೊತ್ಕೊಂಡಿರ್ತಾರೋ ಆ ನಿಟ್ಟಿನಲ್ಲಿ ಎಲ್ಲವನ್ನು ಕೂಡ ಇಲ್ಲಿ ಒಂದೇ ನಿಟ್ಟಿನ ಒಂದೇ ಶಾಪ್ನಲ್ಲಿ ನಿಮಗೆ ಆ ಎಲ್ಲವೂ ಸಿಗುತ್ತೆ. ಅಂದ್ರೆ ಒಂದು ಇನ್ನು ಒಂದ್ ಅಂಗಡಿಲಿ ಇನ್ನೊಂದು ತಗೊಂಡ್ವಿ ಅಥವಾ ಇನ್ನೊಂದು ಅಂಗಡಿಲಿ ಹೋಗ್ಬೇಕು, ಆ ಥರ ಏನು ಆಗಲ್ಲ ನಿಮಗೆ. ಎಲ್ಲವೂ ಕೂಡ ಸಿಗ್ತಕ್ಕಂತಹ ಒಂದು ಶಾಪ್ ಇದು. ಈ ಶಾಪ್ನ ಓನರು ಸ್ವಲ್ಪ ಆ ಶಾಂತಮ್ಮ ಅಂತೇಳಿ. ಅಂದ್ರೆ ನಾವು ಕಳೆದ ವರ್ಷ ಒಂದು ದೇವ್ರಗುಡ್ಡದಲ್ಲಿ ಒಂದು ಇವರ ಒಂದು ಇಂಟರ್ವ್ಯೂ ಅನ್ನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಇವರ ಅಂಗಡಿ. ಅಂದ್ರೆ ಆ ಇವರು ಇಲ್ಲಿ ಪ್ರತಿ ವರ್ಷ ಇದೇ ಜಾಗದಲ್ಲಿ, ಅಂದ್ರೆ ಈ ಮೈಲಾರಕ್ಕೆ ಬಂದಾಗ ನಿಮಗೆ ಕುರುವತ್ತಿ ಹೋಗ್ತಕ್ಕಂತಹ ಕ್ರಾಸ್ ಇದೆ.
ನಿಂಗಣ
ಆ ಸರ್ಕಲ್ ನಲ್ಲಿ ನಿಮಗೆ ಆ ದೇವಸ್ಥಾನದಿಂದ ಸ್ಟ್ರೈಟ್ ಆಗಿ ಡೌನಿಗೆ ಬರ್ತದಾಗ ಅಲ್ಲಿ ಬಲಗಡೆಗೆ ನಿಮಗೆ ಈ ಶಾಪ್ ಸಿಗುತ್ತೆ.
ನಿಂಗಣ ಬಾ ಇಲ್ಲ ಹಂಗ.
ಈ ಶಾಪ್ ನಲ್ಲಿ ನಿಮಗೆ ಸಂಪೂರ್ಣವಾಗಿ ಎಲ್ಲಾ ವಸ್ತುಗಳು ಸಿಗ್ತಕ್ಕಂಥ ಶಾಪು. ಯಾಕೆ ಎಲ್ಲಾ ವಸ್ತುಗಳು ಸಿಗುತ್ತೆ ಅಂತಂದ್ರೆ, ಏನು ಒಂದು ಒಂದ್ ಅಂಗಡಿಲಿ ಒಂದ್ ತಗೊಂಡು ಇನ್ನೊಂದ್ ಅಂಗಡಿಲಿ ತಗೊಳಕಾಗ ಬೇರೆ ತಗೋಬೇಕು ಅನ್ನೋ ನಿಟ್ಟಲ್ಲಿ ಇಲ್ಲ ಇಲ್ಲಿ. ಯಾಕಂದ್ರೆ ಎಲ್ಲವೂ ಕೂಡ ಸಿಗುತ್ತೆ. ಯಾಕಂದ್ರೆ ಇದು ದೇವ್ರ ಗುಡ್ಡದಲ್ಲಿ ಅವರು ಕಾಯಂ ಆಗಿ ಅಲ್ಲೇ ಒಂದು ಶಾಪನ್ನ ಇಟ್ಟಿರೋದ್ರಿಂದ ಎಲ್ಲಾ ವಸ್ತುಗಳನ್ನು ಕೂಡ ಇಟ್ಟಿರ್ತಾರೆ. ಒಂದು ದೇವರಿಗೆ, ಈ ದೇವರಿಗೆ ಏನೇನ್ ಬೇಕಾಗುತ್ತೋ ಆ ಎಲ್ಲಾ ವಸ್ತುಗಳು ಬೇಕಾಗುತ್ತೆ. ನಾನು ಅವರು ಅಂಗಡಿ ಮಾಲೀಕರಿದ್ದಾರೆ, ಅವ್ರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ಹೇಗಿದ್ದೀರಿ?
ಹೌದು ಸರ್, ಚೆನ್ನಾಗಿದೆ ಸರ್.
ಒಂದ್ ವರ್ಷ ಆಗ್ತಾ ಬಂತು ನಿಮ್ಮನ್ನು ಮಾತಾಡಿಸಿ, ನಾನು ಇಲ್ಲೇ ಬರ್ತೀನಿ.
ಹೌದು ಸರ್, ಹೌದು ಸರ್.
ಅಮ್ಮ,
ಹಾಂ ಸರ್,
ಈಗ ನಿಮ್ಮನ್ನ ಒಂದ್ ವರ್ಷದಿಂದ ಮಾತಾಡ್ಸಿದ್ದೆ ನಾನು.
ಹೌದು ಸರ್,
ಒಂದ್ ವರ್ಷದಿಂದ ಮಾತಾಡ್ಸಿದಾಗ ತುಂಬಾ ನಮ್ಮನ್ನು ಕೇಳ್ಪಟ್ರು ಜನ, ಎಲ್ಲಿ ಸರ್ ಶಾಪು, ತುಂಬಾ ಚೆನ್ನಾಗಿದೆ, ಎಲ್ಲಾ ವಸ್ತು ಸಿಗುತ್ತೆ ಅಂತ.
ಹೌದು ಸರ್.
ಏನೇನು ಈ ಜಾತ್ರೆ ವಿಶೇಷ ಏನು, ಈ ಜಾತ್ರೆಗೆ ಏನೆಲ್ಲ ಇಲ್ಲಿ ಸಿಗುತ್ತೆ ನಿಮ್ಮ ಅಂಗಡಿ?
ಇಲ್ಲಿ ಎಲ್ಲ ಸಿಗುತ್ತೆ ಸರ್. ನಮ್ದು ಇದು ವರ್ಷಕ್ಕೊಂದ್ಸತಿ ನಾವು ಇಲ್ಲಿ ಬರ್ತೇವೆ.
ಹ್ಮ್ ಹಾ
ಇಲ್ಲಿ ಎಲ್ಲ ಸಿಗುತ್ತೆ ಸರ್. ಕೋರಿ ಅಂಗಿ, ಡಮರುಗ, ಚಾಟಿ ಪ್ರತಿಯೊಂದು ಇಂಥದ್ದಿಲ್ಲ ಅನ್ನಂಗಿಲ್ಲ ರೀ ಅಜ್ಜನ ಸಾಮಾನ ಎಲ್ಲ ಸಿಗುತ್ತೆ.
ಹಾ
ವರ್ಷಕ್ಕೊಂದ್ಸತಿ ಬರ್ತೇವೆ.
ಹಾ
ಇಲ್ಲಿ ಎಲ್ಲ ಎಷ್ಟು ಜನ ಬರ್ತಾರ ಅಷ್ಟು ಕೇಳ್ಕೊಂಡು ನಿಮ್ಮ ಚಾನಲ್ ಮಾಡಿಂದ ನಮಗೆ ಪ್ರತಿಯೊಂದು ಉಪಯೋಗ ಆಗೈತಿ.
ಹ್ಮ್ ಹ್ಮ್
ಯೂಟ್ಯೂಬ್ನಲ್ಲಿ ಈ ಥರ ಹಾಕಿದ್ರು, ಇಲ್ಲಿ ಅಂಗಡಿ ಐತೆ ಅಂತ ನಮ್ಗೊಂಚೂರು ಇದರಿಂದ ನಮ್ಗೊಂದು ಅನ್ನಕ್ಕೊಂದು ಇದೈತೆ. ಹಸತ್ ಹೇಳಿದ್ದೆ, ಕಷ್ಟ ಆಗಿತ್ತು ಅಂತ ಹೇಳಿದ್ದೆ.
ಹ್ಮ್
ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಆಗ್ತೈತಿ.
ಹ್ಮ್ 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 ಏನ್ ಏನ್ ಜಾಸ್ತಿ ಈಗ ದೇವರಗುಡ್ಡದ ಜಾತ್ರೆ ಸಂದರ್ಭದಲ್ಲಿ ಏನೇನೆಲ್ಲ ಈಗ ಪ್ರತಿ ಹುಣ್ಣಿಮೆಗೆ ಪ್ರತಿ ಅಮಾವಾಸ್ಯೆಗೆ ಏನೇನೆಲ್ಲ ಸೇಲ್ ಆಗ್ತಾ ಇತ್ತು ಅಥವಾ ನಿಮ್ಮ ಅಂಗಡಿಗೆ ಯಾಕೆ ಏನು ಕೊಂಡ್ಕೊಳಕ್ ಬರ್ತಾರಂತ ಕೇಳಿದ್ದೆ ನಾನು.
ಹೌದು ಸರ್, ಹೌದು ಸರ್, ಹೌದು ಸರ್,
ಈ ಈ ವರ್ಷ ಈ ಒಂದು ಜಾತ್ರೆಯಲ್ಲಿ ಪ್ರತಿ ವರ್ಷ ಇದೇ ಜಾಗದಲ್ಲಿ ನೀವು ಅಂಗಡಿ ಹಾಕೋದು?
ಹೌದು ಸರ್. ಇದು ಸರ್ ಇದಕ್ಕೆ ಕುರುವತ್ತಿ ಕ್ರಾಸ್, ಕುರುವತ್ತಿ
ಹಾಂ, ಇದು ಯಾವ ಸರ್ಕಲ್ ಅಂತಾರೆ ಇದಕ್ಕೆ? ಹಾಂ, ಈ ಕುರುವತ್ತಿ ಕ್ರಾಸ್ ಹತ್ರ ನಿಮ್ಮ ಶಾಪ್ ಪ್ರತಿ ವರ್ಷ ಇಲ್ಲೇ ಇರುತ್ತೆ.
ಹೌದು ಸರ್, ಹೌದು ಸರ್.
ಈಗ ಇನ್ನೊಂದು ನನಗೆ ಇಲ್ಲಿ ಏನು ಜಾಸ್ತಿ ತಗೊಂಡು ಹೋಗೋದು?
ಇಲ್ಲಿ ಪ್ರತಿಯೊಂದು ಸರ ಈ ತರ ಕೋರಿಂಗಿ ತಗೊಂಡ್ ಹೋಗ್ತಾರೆ ಸರ.
ಹಾಂ, ಇದು ಕೋರಿ ಅಂಗಡಿ.
ಡಮ್ ಹೌದು ಸರ್.
ಹಾಂ
ಡಮರುಗ ತಗೊಂಡ್ ಹೋಗ್ತಾರೆ ಈ ತರ, ಈ ತರ ಇದು ಡಮರುಗ ತಗೊಂಡ್ ಹೋಗ್ತಾರೆ.
ಹಾಂ ಹಾಂ,
ಚಾಟಿ ರೀ ಸರ, ಇದು ಚಾವಟಿ ತಗೊಂಡ್ ಹೋಗ್ತಾರೆ.
ಚಾಟಿ ಇದು ಅಂದ್ರೆ ಈ ಈ ಹರಕೆಯನ್ನು ಹೊತ್ಕೊಂಡಿರ್ತಾರೆ, ಆ ಹರಕೆ ತೀರ್ಸೋದಕ್ಕೆ.
ಹಾ ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ ಹಾಂ ಹಾಂ
ಅಂದ್ರೆ ಇದು ಗೆಜ್ಜಿ ತಗೊಂಡ್ ಹೋಗ್ತಾರ್ರಿ.
ಹಾಂ
ಡಮ್ ಇದು ದೋಣಿ ಗಂಟೆ ಪ್ರತಿಯೊಂದು ಅಸತಿ ಹೇಳಿದ್ನಲ್ಲ ಸರ್, ಎಲ್ಲ ಇಂಥದಿಲ್ಲ ಅನ್ನಂಗಿಲ್ರಿ.
ಹಾಂ ಹಾಂ
ಪ್ರತಿಯೊಂದು ಈ ತರ ಚೌರಿ ತಗೊಂಡ್ ಹೋಗ್ತಾರೆ ಸರ್.
ಹಾಂ ಹಾಂ ಕೊಡಿ ಮಾತು. ಇವೆಲ್ಲ ಅಂದ್ರೆ ಈಗ ಜಾತ್ರೆ ಬಂದಂಥವ್ರು ಈ ಹರಕೆ ಹೊತ್ಕೊಂಡಿರ್ತಾರ?
ಹೌದು ಸರ್.
ಹ್ಮ್
ಈ ಈ ತರ ಚೌರಿನೂ ತಗೊಂಡ್ ಹೋಗ್ತಾರೆ ಚೌರಿನ ಇದೆಲ್ಲ ಪ್ರತಿಯೊಂದು ಸಿಗುತ್ತೆ ಸರ್, ಇಂಥದಿಲ್ಲ.
ಹಾಂ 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 ಹಾಂ. ನೀ ನೀವು ಎಲ್ಲಿಂದ ತರಿಸ್ತೀರಿ ಇದನ್ನ?
ನಾವು ಅಂದ್ರೆ ಬೇರೆ ಹತ್ರ ತಗೊಂಡೋಗ್ತಾರೆ ಸರ್.
ಹಾಂ ಹಾಂ
ಇದು ಚೌರಿ ಮಾತ್ರ. ಇದು ಕಂಬಳಿ ಚಳ್ಳಿಕೆರೆ ಅಂತ ಇರ್ತೈತ್ರಿ, ಅಲ್ಲಿ ತಗೊಂಡ್ಬರ್ತಾರ.
ಹಾಂ ಹಾಂ ಹಾಂ
ಪ್ರತಿಯೊಂದು ಒಂದು ಅದ್ರಾಗ ಒಂದೊಂಥರ ಸಣ್ಣ ನೂಲು ಅಂತ ಮರಿ ಉಣ್ಣಿ ಕಂಬಳಿ ಅಂತ ಇರ್ತೈತ್ರಿ, ಅದು ಸೊಸೈಟಿಯಲ್ಲಿ ತರ್ತಾರೆ.
ಹಾಂ ಹ್ಞೂ
ಇದೈತಲ್ಲ ಸರ್, ಇದು ಎಂಟು ಸಾವಿರ ಬೀಳುತ್ತೆ ಇದು. ಇದು ಪ್ಯೂರ್ ಮರಿ ಉಣ್ಣಿ ಕಂಬಳಿ ಅಂತಾರೆ, ಅದು ಉಲ್ಲನ ಕಂಬಳಿ ಅಂತಾರೆ ಸರ್.
ಹಾಂ ಹಾಂ ಓಕೆ.
ಇದು ಅಷ್ಟು ಕಂಬಳಿದ್ರಿ ಇದು ಪ್ರತಿಯೊಂದು.
ಹಾಂ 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 ಹಾಂ
ಅದ ಅಂದ್ರೆ ಯಾವ್ಯಾವ್ದು ಯಾವ ತರ ಅಂದ್ರೆ ಯಾವ್ದು ಕಡಿಮೆ ಬೀಳ್ತೈತೆ ಅದು ಕಡಿಮೆ ಆಗ್ತೈತ್ರಿ ಸರ್.
ಹಾಂ
ಯಾವ್ದು ಜಾಸ್ತಿ ಇರ್ತೈತೆ ಸ್ವಲ್ಪ ಜಾಸ್ತಿ ಆಗ್ತೈತ್ರಿ ಸರ್.
ಓಕೆ. ಈಗ ನಮಗೆ ಒಂದಷ್ಟು ಜನ ಕೇಳ್ತಿರ್ತಾರೆ, ಎಲ್ಲ ವಸ್ತುಗಳು ಸಿಗಬೇಕು ಅಂತ ಶಾಪ್ಗೆ ಹೋಗ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು ಅಂತೇಳಿ.
ಹೌದು ಸರ್.
ಇಲ್ಲಿ ನೀವು ಶಾಪ್ಗೆ ಏನಾರು ಹೆಸರು ಇಟ್ಟಿದ್ದೀರಾ ಅಥವಾ ಶಾಂತಮ್ಮನ ಅಂಗಡಿ ಅಂದ್ರೆ ಗೊತ್ತಾಗುತ್ತಾ?
ಇಲ್ಲ ಸಿಗ ಗೊತ್ತಾಗತ್ರಿ ಸರ.
ಯಾಕಂದ್ರೆ ಹ್ಮ್
ಏನಂತಾರ ಗೊತ್ತ್ರಿ ಸರ, ಒಬ್ಬೊಬ್ರು ಏನಂತಾರ, ಇಲ್ಲ ಸತ್ತ ಬಿಟ್ಟಾಳ ಅಂತ ಹೇಳ್ತಾರ್ರಿ.
ಹಾ
ಒಬ್ಬೊಬ್ರು ಏನಂತಾರ್ರಿ, ಇಲ್ಲ ಹೋಗ್ ತಿಳಿದಾರ್ರಿ ಸರ, ಮತ್ ಬೇಜಾರಾಗ್ಬೇಡ್ರಿ ಈ ತರ ಚಾನಲ್ ಮೇಲೆ ಹೇಳಿದ್ರಂತ.
ಹಾ ಇಲ್ಲ ಇಲ್ಲ ಹೇಳಿ. ಹಾ
ಇವತ್ತೊಬ್ರು ಯಾರ ಕೇಳಿದ್ರಂತ ಪುಣ್ಯಾತ್ಮರು ಇಲ್ಲೇ ಅದಾರ ನೋಡ್ರಿ ಸಾಕ್ಷಿ, ಕೇಳಿದ್ರಂತ ಅವ್ರು ಸತ್ತ ಹೋಗ್ಯಾರ ಅಂತ ಹೇಳಿದ್ರು.
ಹಾ
ಆ ತರ ಹೇಳೋರ್ ಹೋಗ್ತಾರ.
ಹಾ ಹಾ
ಕೆಲವು ತಿಳಿದಾರ ಏನ್ ಮಾಡ್ತಾರ, ಬರ್ತಾರ. ಅಲ್ಲ ಅವ್ರ ಅಂದ್ರ ಆಗೋದಿಲ್ಲ ಎಲ್ಲ ಭಗವಂತನ ಇಚ್ಛೆ, ದೇವ್ರೆಲ್ಲ ಅವ್ರಿಗೂ ಒಳ್ಳೇದ್ ಮಾಡ್ಬೇಕು, ಹೌದಾ?
ಹಾ
ನಮಗೂ ಒಳ್ಳೇದ್ ಮಾಡ್ಬೇಕು, ನಾನು ಒಬ್ನೇ ಮಾಡತ್ತಂತ ಎಲ್ಲರಿಗೂ ಆಗ್ಬೇಕು ಚೆನ್ನಾಗಿ ಅಂತ ನಾನು ಅಷ್ಟೇ.
ಹ್ಮ್ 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 ಹ್ಮ್. ಜಾತ್ರೆ ವಿಶೇಷದ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಪ್ರತಿ ವರ್ಷ ಈಗ ವರ್ಷಕ್ಕಿಂತ ವರ್ಷಕ್ಕೆ ಜನ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾನೆ ಇರುತ್ತೆ.
ನಮಗ್ ಜ ಹಾಂ ಸರ್, ಹೆಚ್ಚಾಗ್ತಾ ಐತಿ ಸರ್. ಆದ್ರೆ ಈ ಸತಿ ಯಾವ ವ್ಯಾಪಾರ ಕಡಿಮೆ ಆಗೈತೆ ಸರ್, ಡಲ್ ಭಾಳ ಆಗೈತೆ ಸರ್ ಈ ಈ ವರ್ಷ ಸರ.
ಹಾಂ, ಈ ವರ್ಷ ಯಾಕೆ ಅನ್ಬೋದು?
ಯಾಕ ಜನರ ಕೈಲಿ ದುಡ್ಡಿಲ್ಲ ಅಂತನೋ ಅಥವಾ ಏನಂತ ಗೊತ್ತಾಗ್ತಲ್ಲ ಸರ್. ಏನ್ ಮಳಿ ಬೆಳೆ ಒಂದ್ ಸ್ವಲ್ಪ ಹಾನಿ ಆತಲ್ಲ ಸರ್, ಆ ಸಂಬಂಧ ಐತೆ ಗೊತ್ತಲ್ಲ ಸರ್.
ಹ್ಮ್ ಹ್ಮ್
ಇವತ್ತಿಗೆ ನಾವು ಈ ಇವತ್ತಿನ ದಿನ ಅಂದ್ರೆ ಸರ, ನಾಳೆ ಕಾಣಿಕ ಅಂದ್ರೆ ಇವತ್ತಿನ ದಿನ ಈ ಮಾಲ್ ಮಾತ್ರ ಎಲ್ಲ ಖರ್ಚಾಗ್ತತ್ರಿ.
ಹ್ಮ್ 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 ಹ್ಮ್
ಈ ಸತಿ ಯಾರೊಬ್ರಿಗೂ ಭಾಳ ಕಷ್ಟ ಐತ್ರಿ ಸರ್. ಪ್ರತಿಯೊಂದು ನಮ್ಮೂರ ದೇವ್ರ ಗುಡ್ಡದ ಒಂದ್ ಎಂಟು ಅಂಗಡಿ ಬಂದವ್ರು ಸರ್.
ಹ್ಮ್
ಪ್ರತಿಯೊಬ್ಬರಿಗೂ ಬೇಕಾದ್ರೆ ನೋಡ್ರಿ, ಎಲ್ಲರೂ ಬಂಡವಾಳ ಹಾಕಿದಾರೆ. ಪ್ರತಿ ಕಷ್ಟ ಐತ್ರಿ ಈ ಸತಿ ಮತ್ತೆ ವ್ಯಾಪಾರ ನೋಡ್ಬೇಕ್ರಿ.
ಹ್ಮ್
ಇವತ್ತೊಂದ್ ದಿವ್ಸ ಬಿಟ್ಟು ನಾಳೆ ಕಾಣಿಕ ಆ ಭಗವಂತ ಏನ್ ಮಾಡ್ತಾನ.
ಹ್ಮ್. ಓಕೆ, ಒಂದು ಇಲ್ಲಿ ನಾನು ಇನ್ನೊಂದು ಸ್ಪಷ್ಟಪಡಿಸ್ಬೇಕೇನಂದ್ರೆ, ಈ ನಾವು ಬೇರೆ ವ್ಯಾಪಾರಕ್ಕೆಲ್ಲ ಹೋದಾಗ ಒಂದೊಂದು ಅಂಗಡಿಲಿ ತುಂಬ ಈ ಬಾರ್ಗೇನಿಂಗ್ ಅಂತೀವಲ್ಲ ನಾವು, ಕೊಡೋ ತಗೊಳ್ಳೋದು ಸಿಕ್ಕಾಪಟ್ಟೆ, ಏ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಇರುತ್ತೆ. ಬಟ್ ನಾವು ಒಂದಷ್ಟು ಹೊತ್ತು ಕುತ್ಕೊಂಡು ನೋಡಿದ್ದೀವಿ, ಇಲ್ಲೂ ಆಯಿತು, ಅವ್ರ ದೇವ್ರ ಗುಡ್ಡ ಅಂಗಡಿಯಲ್ಲಿ ನೋಡಿದಾಗಲೂ ಕೂಡ ಅವ್ರು ಬರ್ತಕ್ಕಂಥ ಕಸ್ಟಮರ್ನ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಅಂದರೆ, ಮನೆಗೆ ಬಂದಿರೋ ಅತಿಥಿಗಳ ಥರ ಮಾತನಾಡಿಸಿ ಅವರಿಗೆ ಏನು ತೊಗೊಳಕ್ಕೆ ಬಂದಿರ್ತಾರೋ ಅದನ್ನು ಕೊಟ್ಟು ಅವ್ರಿಗೆ ಸೂಕ್ತವಾಗಿರೋ ಬೆಲೆ ಕೊಟ್ಟು ಅದನ್ನು ಕಳಿಸೋ ಇದೆಯಲ್ಲ. ಹಾಗಾಗಿ ಶಾಂತಮ್ಮ ಅನ್ನೋರ ಅಂಗಡಿನ ಹುಡುಕೊಂಡು ಬರ್ತಾರೆ. ಆ ನಿಟ್ಟಲ್ಲಿ ನಾನು ಆ ಗ್ರಾಹಕರ ಬಗ್ಗೆ ಕೇಳಬೇಕು, ಯಾಕೆ ನಿಮ್ಗೆ ಪದೇ ಪದೇ ನಿಮ್ಮ ಅಂಗಡಿಗೆ ನಿಮ್ಮ ದೇವ್ರ ಗುಡ್ಡದಲ್ಲಿ ಬಂದಾಗಲೂ ಕೂಡ ಗಿರಾಕಿಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ? ನೀವು ಬೇರೆ ಇವ್ರ ಥರ ಅಂಗಡಿಗಳ ಥರ ಹ್ಯಾಚ್ ಜಾಸ್ತಿ ಬಾರ್ಗೇನಿಂಗ್ ಮಾಡಲ್ಲ, ಅಂದರೆ ಚೌಕಾಸಿ ಇದು ಮಾಡಲ್ಲ, ಬಂದವ್ರಿಗೆ ಖುಷಿ ಪಡ್ಸೇ ಕಳಿಸ್ತೀರಿ, ಹೆಂಗೆ ಅದು?
ಹಾಂ ಸರ್. ಏನ್ ಸರ, ಅವ್ರು ನಾವು ಅವ್ರ ದೇವ್ರ ನಮ್ ಬಂದಾರ ಅಂದ್ರ ಸರ, ಅವ್ರನ್ನ ಮೋಸ ಮಾಡಿದ್ರೆ ನಮಗೆ ಏನ್ ಸಿಗ್ತೈತೆ ಸರ?
ಹಾಂ
ನಾವು ಕೊಟ್ಟದ್ದು ಅವ್ರಿಗೆ ಒಂದ್ ಒಳ್ಳೇದಾಗ್ಬೇಕ್ರಿ.
ಹ್ಞೂ
ಅವ್ರು ಕಷ್ಟ ಅಂತ ಬಂದಿರ್ತಾರ ಸರ, ನಾವ್ ಅವ್ರಿಗೆ ಮತ್ತಷ್ಟು ಹಂಗ ಹಿಂಗ ಅಂತ ಹೇಳಕಲ್ರಿ. ನಾವ್ ಕೊಟ್ಟದ್ದು ಅವ್ರಿಗೆ ಒಳ್ಳೇದಾಗ್ಬೇಕ್ರಿ.
ಹ್ಞೂ
ಈಗ ಹಿಂಗ್ ಕೊಟ್ಟಾರಿಪ್ಪ ಅವ್ರಿಂದ ನಮಗೆ ಹಿಂಗ ಆತು ಅನ್ಬಾರ್ದ್ರಿ.
ಹ್ಞೂ
ನಾವೇನೋ ಒಂದ್ ಇದ್ರ ಮೇಲೆ ದೇವ್ರ ಭಕ್ತಿ ಬೇಡ್ಕೊಂಡು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಮಾಡ್ಕೊಡ್ತೀವಿ ಸರ್.
ಅಮ್ಮ, ಈಗ ಓಕೆ, ಈಗ ಜಾತ್ರೆ ಮುಗೀತು. ಈ ಜಾತ್ರೆಯಲ್ಲಿ ಸ್ವಲ್ಪ ಸ್ವಲ್ಪ ಜನಕ್ಕೆ ಗೊತ್ತಾಗ್ಲಿಲ್ವೋ, ಅಂಗಡಿ ಗೊತ್ತಾಗ್ಲಿಲ್ವೋ, ಅಥವಾ ಅವರಿಗೆ ಇಲ್ಲಿ ಬರೋಕೆ ಗೊತ್ತಾಗ್ಲಿಲ್ವೋ, ಏನೋ ಆಯ್ತು ಅಂತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ನಿಮ್ಮ ಹತ್ರ ಏನಾದ್ರು ತಗೋಬೇಕಂತಂದ್ರೆ ನೀವೇನಾರು ಅವರಿಗೆ ಪಾರ್ಸಲ್ ಕಳಿಸೋ ಮೂಲಕ ಈ ಥರ ವ್ಯವಸ್ಥೆ ಏನಾರು ಇದೆಯಾ ನಿಮ್ಮಲ್ಲಿ?
ಹ್ಞೂ ಸರ್. ಸರ, ಇಲ್ಲಿವರೆಗೂ ಆ ಥರ ಮಾಡಿಲ್ರಿ. ಹಂಗೇನಾರ ಆತಂದ್ರ ನಾವು ಆ ಥರ ಮಾಡ್ಕೊಡ್ತೇವ್ರಿ ಸರ್, ಯಾರನ್ನಾರ ಹಂಗ.
ಹಾಂ, ಈಗ ನಿಮಗೆ ಫೋನ್ ಮಾಡಿ ಅವರು ಇಂಥದ್ದು ಬೇಕಾಗಿತ್ತು ನಮಗೆ ಅಂತ ಹೇಳಿದ್ರೆ, ಯಾಕಂದ್ರೆ ದೂರ ದೂರ ಇದ್ದವ್ರು ಇರ್ತಾರೆ, ಅವ್ರು ಬೇಕು ಅಂದ್ರೆ ಅವ್ರಿಗೆಲ್ಲ ತಲುಪಿಸೋ ವ್ಯವಸ್ಥೆ ಮಾಡ್ತೀರಾ?
ಹ್ಞೂ ಸರ್. ಮುದ್ದಾಮ್ ನಾವ ಹೋಗಿ ಕೊಟ್ಟು ಬರ್ತೇವ್ರಿ. ಹಂಗೇನಾರ ಬೇಕಂದ್ರ ಸರ ಫೋನ್ ನಂಬರ್ ಫೋನ್ ಮಾಡಿ ಹಂಗೂ ಅದಾರ ಸರ.
ಹ್ಞೂ ಹಾಂ
ದಾವಣಗೆರೆ ಆತು, ಹುಬ್ಳಿ ಆತು, ಮೈಸೂರು ಹಿಂಗೆಲ್ಲ ಬೇಕಂದ್ರ ಇಂತಿಷ್ಟು ಒಂದು ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಸಾಮಾನು ತಂದ್ರೆ ಒಯ್ದ್ರಿ ಅಂದ್ರೆ ಅವರು ಪ್ರೀತಿಯಿಂದ ನಮಗೆ ಬಸ್ ಚಾರ್ಜು ಕೊಡ್ತಿರ್ತಾರ.
ಹ್ಞೂ ಹ್ಞೂ ಹ್ಞೂ
ನಾವು ಹೋಗಿ ಕೊಟ್ಟು ಬರ್ತೇವ್ರಿ. ನಮ್ಮ ಮಗ ನಮ್ಮ ಮಗ ಅದಾರ, ಅವರೆಲ್ಲ ಕೊಟ್ಟು ಬರ್ತಾರೆ ಸರ್.
ಹ್ಞೂ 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 ಆ ಥರದ್ದೆಲ್ಲ ನಡೀತಾ ಇದೆ.
ಹ್ಞೂ ಸರ್, ನಡೀತೈತ್ರಿ.
ಎಲ್ಲೆಲ್ಲಿಂದ ನಿಮಗೆ ಗ್ರಾಹಕರು ಎಲ್ಲೆಲ್ಲಿಂದ ಹೆಚ್ಚಿಗೆ ಬರ್ತಾರೆ? ಇಲ್ಲೇ ಆಗಿರ್ಬೋದು ಅಥವಾ ನಿಮ್ಮ ದೇವ್ರ ಗುಡ್ಡದಲ್ಲಿ ಆಗಿರ್ಬೋದು, ನಿಮ್ಮನ್ನು ಹುಡ್ಕೊಂಡು ಬರೋದು ಎಲ್ಲೆಲ್ಲಿಂದ ಬರ್ತಾರೆ?
ನಮಗೂ ಪ್ರತಿಯೊಂದು ಊರು ಸರ್, ಇಂಥ ಊರು ಅಂತ ಹೇಳಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಅಲ್ಲ, ಬೇರೆ ಬೇರೆ ಜಿಲ್ಲೆಯವರು ಅಂದರೆ?
ಅಂದ್ರೆ ಜಾಸ್ತಿ ಬೇರೆ ಬೇರೆ. ಹೌದು ಸರ್, ಧಾರವಾಡ, ಹುಬ್ಳಿ ಈ ಕಡೆ ಮ- ಪ್ರತಿಯೊಂದು ಮಲೆನಾಡು ಆ ಕಡೆ ಎಲ್ಲ ಕಡೆಯಿಂದ ಬರ್ತಾರೆ ಸರ್.
ಹಾಂ ಹ್ಞೂ ಹ್ಞೂ
ಇವ್ರು ನೋಡ್ರಿ, ಯಾವ ಊರು, ಯಾವ ಊರು?
ಕೊಪ್ಪಳ ಸರ್, ಕೊಪ್ಪಳ ಜಿಲ್ಲೆ ಗಿಣಿಗೇರಿ ಸರ್.
ಕೊಪ್ಪಳ.
ಕೊಪ್ಪಳ ಗಿಣಿಗೇರಿ ತಾವು.
ಹ್ಞೂ
ಗಿಣಿಗೇರಿ ಸರ್ ನಮ್ದು.
ಇವ್ರು ಇವ್ರು ಮ ವ್ಯಾಪಾರ ಮಾಡಕ ಸರ್ ಅಲ್ಲ ಇಪ್ಪತ್ತು ವರ್ಷ ಆಯ್ತು ಸರ್.
ಹಾಂ, ಇಪ್ಪತ್ತು ವರ್ಷ ಆಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ನಮಗೆ ಮಾಲ್ ಬೇಕಂದ್ರೆ ಹಾಕಿ ಕಳ್ಸ್ತಾರೆ ಸರ್, ಬಸ್ಸಿಗೆ ಕಳಿಸ್ಬಿಡ್ತಾರೆ.
ಕೇಳ್ರಿ, ಏನ ಬೇಕಂದ್ರ
ಹಂಗೆ ಬಂತಂದ್ರೆ
ಹಾಂ ಹಾಂ ಹಾಂ
ಬಂದು ಒಯ್ತಾರ.
ನಂಬಿಕೆ ಒಂದು ವಿಶ್ವಾಸ ಸರ್.
ಹಾಂ
ನಾವು ಫೋನಿ ಮುಖಾಂತರ ಫೋನ್ ಮಾಡ್ಬಿಡ್ತೀವಿ ದುಡ್ಡು.
ಹ್ಮ್, ಆಯ್ತು ಆಯ್ತು ಸರ್.
ಓಕೆ, ಆ ವ್ಯವಸ್ಥೆ ಎಲ್ಲ ಇದೆ ನಿಮ್ಮ. ಓಕೆ, ಇದು ಏನಂದರೆ ಯಾಕೆ ನನಗೆ ಇವತ್ತು ಜಾತ್ರೆ ಬಂದಾಗ ಇವ್ರ ಶಾಪನ್ನು ನಾನು ನೋಡಿದ್ದು ಇದೇ ಫಸ್ಟ್ ಟೈಮು. ಅಂದರೆ ಜಾತ್ರೆ ಬರ್ತಾ ಇದ್ವಿ ನಾವು, ಡಂಕನ್ ಮಾಡಿ ಸೀದಾ ಹೋಗಿ ಅಲ್ಲಿಂದ ಸುದ್ದಿಗಳನ್ನು ಮಾಡ್ತಾ ಇದ್ವಿ. ಆದರೆ ಈ ವರ್ಷ ಶಾಂತಮ್ಮನವ್ರ ಅಂಗಡಿ ನೋಡಿದಾಗ ಸುದ್ದಿಯನ್ನು ಮಾಡ್ಬೇಕಂತ ಅನ್ಸುತ್ತೆ. ಯಾಕಂದರೆ ಕಳೆದ ವರ್ಷ ನಾನು ದೇವ್ರಗುಡ್ಡದಲ್ಲಿ ಅವ್ರನ್ನ ಭೇಟಿಯಾಗಿದ್ದೆ. ನಿಮ್ಮ ಮನೆ ಬಾಗಿಲಲ್ಲೇ ಇರ್ತಕ್ಕಂಥ ಅಂಗಡಿ ನೋಡಿ ಅವರು ಅಂಗಡಿ ಮಟೀರಿಯಲ್ ಹಚ್ಚೋದಿದೆ ಅಲ್ಲ, ತುಂಬ ಖುಷಿ ಕೊಟ್ಟಿತ್ತು ನಮಗೆ. ಆ ಅಂಗಡಿ ನೋಡ್ಬಿಟ್ಟೆ ನಾವು, ಏ ಇವ್ರು ಹಂಗೆ ಮಾತಾಡ್ಸೋಣ, ಇವ್ರು ಚೆನ್ನಾಗಿದೆ ಅಂತಂದೇಳಿ ಎಲ್ಲ ಮಾತಾಡ್ಸಿದ್ವಿ. ಅದು ಕೂಡ ನಮ್ಮ ಚಾನಲ್ ಲಿಂಕಲ್ಲಿದೆ, ಅದನ್ನು ನೋಡಿ ನೀವು ದೇವ್ರ ಗುಡ್ಡದ್ದು. ಅದ್ರ ಜೊತೆಗೆ ಇಲ್ಲಿ ಏನು ಏನೆಲ್ಲ ವಸ್ತುಗಳು ಸಿಗುತ್ತೆ ಅನ್ನೋದನ್ನು ಅವ್ರು ಹಾಕಿದ್ದಾರೆ. ಇನ್ನೂ ಒಂದು ವಿಶೇಷ ಅಂದರೆ, ಯಾರಿಗೆ ನಿಮಗೆ ಅಂಗಡಿ ಗೊತ್ತಾಗಿಲ್ವಾ ಅಥವಾ ಇವ್ರ ಅಂಗಡಿಲಿ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತ ಅನ್ಸಿದ್ರೆ ಕೆಳಗಡೆ ನಾನು ನಂಬರ್ ಹಾಕಿದ್ದೀನಿ, ಅವ್ರ ನಂಬರೇ ಅದು. ಅವ್ರಿಗೆ ನೇರವಾಗಿ ನೀವು ಕಾಲ್ ಮಾಡ್ಬೋದು. ಕಾಲ್ ಮಾಡಿ ನಿಮ್ಗೆ ಏನು ಬೇಕಾಗಿತ್ತು ಅದನ್ನು ಆರ್ಡರ್ ಮಾಡಿದ್ರೆ ಅವರೊಂದು ಮಾತು ಹೇಳಿದ್ರು, ನಾವು ಮಟೀರಿಯಲ್ನ ಅವ್ರು ಏನು ಕೇಳಿರ್ತಾರೋ ಅದನ್ನು ನಾವು ನೇರವಾಗಿ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ ಅಥವಾ ನಾವೇ ನೇರವಾಗಿ ಖುದ್ದಾಗಿ ಹೋಗಿ ಕೊಟ್ಟು ಬರ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಅದಕ್ಕೇನು ಬೆಲೆ ಇರುತ್ತೋ ಅದನ್ನು ಕೊಟ್ಟರೆ ಅವ್ರು ಖಂಡಿತ ತಲುಪಿಸೋ ವ್ಯವಸ್ಥೆ ಅಂತೂ ಮಾಡ್ತಾರೆ. ಅದಕ್ಕೆ ನಾವು ಕಡಾಖಂಡಿತವಾಗಿ ಹೇಳೋದೇನೆಂದರೆ, ಅವರೆಲ್ಲೂ ನಿಮಗೆ ದೇವ್ರ ಗುಡ್ಡದಲ್ಲಿ ಬಂದರೆ ನಿಮ್ಗೆ ಅಲ್ಲೇ ಸಿಗುತ್ತೆ, ಅವರ ಶಾಪ್ ಕಾಯಮಾಗಿ ಅಲ್ಲೇ ಇರುತ್ತೆ. ಯಾವುದೇ ಕಾರಣಕ್ಕೂ ಮೋಸ ಆ ಥರದ್ದು ಏನೂ ಅಲ್ಲ. ಯಾಕಂದರೆ ನಾವು ಅವ್ರನ್ನ ತುಂಬ ವರ್ಷಗಳಿಂದ ನೋಡ್ಕೊ ಬಂದಿದ್ದೀವಿ. ಹಾಗೇನಾದರೂ ಇದ್ದರೆ ನೀವು ಅವ್ರಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟನ್ನು ಮಾಡ್ಬೋದು. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ, shree Karnataka, ಹಾವೇರಿ.